ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮೊದಲನೇ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಮುಗಿದು ಎರಡನೇ ಹಂತದ ಚುನಾವಣೆಗೆ ಕಾಂಗ್ರೆಸ್ ಬಿಜೆಪಿ ಶರವೇಗದಲ್ಲಿ ಮುನ್ನುಗ್ತಿರುವಾಗ ಒಂದು ಮಾಸ್ಟರ್ ಸ್ಟ್ರೋಕ್ ಡಿಸಿಷನ್ನ ಬಿಜೆಪಿ ತೆಗೆದುಕೊಂಡಿದೆ. ಅದಕ್ಕೆ ಪ್ರತಿಯಾಗಿ ಅಷ್ಟೇ ಸ್ಫೋಟಕವಾದ ಹೆಜ್ಜೆಯನ್ನ ಕಾಂಗ್ರೆಸ್ ಮುಂದಿಟ್ಟಿದೆ. ಬಿಜೆಪಿ ತೆಗೆದುಕೊಂಡಿರುವಂತಹ ಮಾಸ್ಟರ್ ಸ್ಟ್ರೋಕ್ ಡಿಸಿಷನ್ ಏನು, ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಇಟ್ಟಿರುವಂತಹ ಸ್ಫೋಟಕವಾದ ಹೆಜ್ಜೆ ಏನು, ಎರಡನ್ನೂ ನಾ ಹೇಳ್ತೇನೆ. ನೋಡಿ, ಮೊದಲನೇದಾಗಿ ಬಿಜೆಪಿಯ ಮಾಸ್ಟರ್ ಸ್ಟ್ರೋಕ್ ಡಿಸಿಷನ್ ಬೇರೆ ಏನೂ ಅಲ್ಲ, ಕಾಂಗ್ರೆಸ್ನ ಬ್ರಹ್ಮಾಸ್ತ್ರವನ್ನೇ ಕಿತ್ಕೊಂಡ್ಬಿಟ್ಟಿದೆ. ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಪ್ರಧಾನವಾಗಿ ಬಿಜೆಪಿ ವಿರುದ್ಧ ಪ್ರಯೋಗಿಸ್ತಾ ಇದ್ದಿದ್ದೆ ಬರ ಪರಿಹಾರ ಬಿಡುಗಡೆ ಮಾಡಿಲ್ಲ ಅನ್ನುವಂಥ ಅಸ್ತ್ರ. ಇದೇ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟಿಗೆ ಹೋದ್ರು. ಎಲೆಕ್ಷನ್ ಮಧ್ಯದಲ್ಲೇ ಸುಪ್ರೀಂ ಕೋರ್ಟಿಗೆ ಹೋದ್ರು, ಕೇಂದ್ರ ಸರ್ಕಾರದ ವಿರುದ್ಧ ಅರ್ಜಿ ಹಾಕಿದ್ರು. ಸೊ ಸಹಜವಾಗಿ ಅದು ಚರ್ಚೆಯ ಕೇಂದ್ರ ಬಿಂದು ಆಯಿತು. ಮೊದಲನೇ ಹಂತ ಚುನಾವಣೆ ಮುಗಿಲಿ ಅಂತ ಕಾಯ್ತಾ ಇದ್ರು. ನಾಲ್ಕು ದಿನದ ಮೊದಲೇ ಒಂದು ಟ್ವೀಟ್ ಮಾಡಿದ್ರು, ನೀವು ನೋಡಿರ್ಬೋದು. ಈಗಲೂ ಕೂಡ ನೀವು ಬಿಜೆಪಿ ಕರ್ನಾಟಕ ಟ್ವಿಟ್ಟರ್ ಅಕೌಂಟಿಗೆ ಹೋಗಿ ನೋಡಿದ್ರೆ ಈಗಲೂ ನಿಮಗೆ ಸಿಗುತ್ತೆ. ಅವರು ಒಂದು ಟ್ವೀಟ್ ಮಾಡಿದ್ರು, ಏನಂತ? ನೀತಿ ಸಂಹಿತೆಯ ನಡುವೆಯೂ ರಾಜ್ಯದ ಹಿತ ಮರೆಯದ ಮೋದಿ ಸರ್ಕಾರ, ಬರ ಪರಿಹಾರ ಸಂಬಂಧ ಕೇಂದ್ರ ಸರ್ಕಾರ ಕೇಂದ್ರ ಚುನಾವಣಾ ಆಯೋಗದ ಅನುಮತಿ ಪಡೆದು ಬರ ಪರಿಹಾರ ಬಿಡುಗಡೆ ಮಾಡಲಿದೆ ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ರು. ಅದಕ್ಕೆ ಸಿದ್ದರಾಮಯ್ಯನವರು ರಿಪ್ಲೈನೂ ಹಾಗೆ ಮಾಡಿದ್ರು. ಏನಂತ ಹೇಳಿದ್ರು ಸಿದ್ದರಾಮಯ್ಯನವರು? ಏನು ಬಂಡವಾಳ ನಿಮ್ದು ಅಂತ ಹೇಳಿದ್ರು ಅವರಲ್ಲೇ ಟ್ವೀಟಲ್ಲೇ ಇದೇ ಪದವನ್ನು ಬಳಸಿದ್ರು. ಆಹಾ ಹಾ, ಎಂಥ ಬಂಡವಾಳ ನಿಮ್ದು ಅಂತೇಳಿ ಅವ್ರು ರಿಪ್ಲೈ ಇತ್ತು ಅದಕ್ಕೆ. ಫಸ್ಟು ಹಾ ಹಾ shameless Narendra Modi and B J P Karnataka leaders, ಆಹಾ ಹಾ ಹಾ ಎಂಥ ಬಂಡವಾಳ ನಿಮ್ದು ಅಂತೇಳಿ ಆ ಟ್ವೀಟ್ಗೆ ಸಿದ್ದರಾಮಯ್ಯನವರು ರಿಪ್ಲೈ ಹಾಕಿದ್ರು. ಇವತ್ತೇನಾಗಿದೆ, ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳಿದ್ನಲ್ಲ, ಬೇರೆ ಏನೂ ಅಲ್ಲ, ಏಕದಮ್ ಚುನಾವಣಾ ನೀತಿ ಸಂಹಿತೆಯ ನಡುವೆಯೂ ಚುನಾವಣಾ ಆಯೋಗದ ಅನುಮತಿಯನ್ನು ಪಡೆದು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬರ ಪರಿಹಾರವನ್ನು ಕರ್ನಾಟಕಕ್ಕೆ ಬಿಡುಗಡೆ ಮಾಡಲಾಗಿದೆ. ಹೀಗೆ ಬಿಡುಗಡೆ ಆಗಿದ್ದೇ ತಡ ಸಹಜವಾಗಿ ಬಿಜೆಪಿಯವರು ನೋಡಿ, ರಾಜ್ಯಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬರ ಪರಿಹಾರ ಬಿಡುಗಡೆ ಮಾಡಿದ್ದಾರೆ, ಚುನಾವಣಾ ನೀತಿ ಸಂಹಿತೆಯ ನಡುವೆಯೂ ಕೂಡ ಕೇಂದ್ರ ಚುನಾವಣಾ ಆಯೋಗದ ಅನುಮತಿಯನ್ನು ಪಡೆದು ಬರ ಪರಿಹಾರ ರಿಲೀಸ್ ಮಾಡಿದ್ದಾರೆ ಅಂತಲೇ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಟ್ವೀಟ್ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಟ್ವೀಟ್ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಟ್ವೀಟ್ ಮಾಡಿದ್ದಾರೆ, ಯಡಿಯೂರಪ್ಪನವರು ಟ್ವೀಟ್ ಮಾಡಿದ್ದಾರೆ. ಸರಣಿಯಾಗಿ ಎಲ್ಲ ನಾಯಕರು ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಟಕ್ಕರ್ ಕೊಡೋ ರೀತಿಯಲ್ಲಿ ಈ ಕಡೆ ಸಿದ್ದರಾಮಯ್ಯನವರು ಪ್ರತಿತಂತ್ರವನ್ನು ಹೆಣೆದು ಆಗಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡಿಯೂ ಆಗಿದೆ. ನೋಡಿ, ಈ ಕಡೆ ಇವರು ಮಾಸ್ಟರ್ ಸ್ಟ್ರೋಕ್ ಡಿಸಿಷನ್ ತೆಗೆದುಕೊಳ್ತಿದ್ದ ಹಾಗೆ ಆ ಕಡೆ ಮತ್ತೊಂದು ಸ್ಫೋಟಕ ಹೆಜ್ಜೆಯನ್ನ ಸಿದ್ದರಾಮಯ್ಯನವರು ಇಟ್ಟಿದ್ದಾರೆ. ಏನದು ನೋಡಿ, ಮೊದಲೇ ಅವರು ಒಂದು ಸ್ಫೋಟಕವಾದ ತೀರ್ಮಾನ ತೆಗೆದುಕೊಂಡ್ರೆ ಏನು, ಬರ ಪರಿಹಾರ ಕೊಡಿಸಿ ಅಂತ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸೊ ಅದೇ ಸ್ಫೋಟಕವಾದ ಹೆಜ್ಜೆ ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಬಿಡುಗಡೆ ಮಾಡಿದ್ರು ಕೂಡ ಅದನ್ನು ಒಪ್ಪಕ್ಕೆ ಅವ್ರು ರೆಡಿ ಇಲ್ಲ. ಇದು ಯಾವ ಮೂಲೆಗೂ ಸಾಲಲ್ಲ, ಎನ್ ಡಿ ಆರ್ ಎಫ್ ನಿಯಮಾವಳಿ ಪ್ರಕಾರವೇ ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಕೊಡಬೇಕು ಅಂತ ಕೇಳಿದ್ವಿ. ಇನ್ನು ಫ್ಯಾಕ್ಟ್, ಬರಗಾಲದಿಂದ ಕರ್ನಾಟಕಕ್ಕೆ ನಷ್ಟ ಆಗಿದ್ದು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕೋಟಿ ರೂಪಾಯಿ. ನಾವು ಕೇಳಿದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ. ಆದರೆ ಈಗ ಕೇಂದ್ರ ಸರ್ಕಾರ ಆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಕೇಳಿದ್ರೆ ಬಿಡುಗಡೆ ಮಾಡಿರೋದು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ. ಇದು ಯಾವ ಮೂಲೆಗೂ ಸಾಲಲ್ಲ. ನಾವು ನಮ್ಮ ಹೋರಾಟ ಬಿಡಲ್ಲ, ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರಲ್ಲ ಅದನ್ನ ರಿಲೀಸ್ ಮಾಡಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಶಿಫಾರಸಾಗಿತ್ತಲ್ಲ ಆ ಅಮೌಂಟ್ ರಿಲೀಸ್ ಮಾಡಿ, ಕೆರೆಗಳ ಸಂರಕ್ಷಣೆಗೆ ಅಂತಲೇ ಅನೌನ್ಸ್ ಮಾಡಿದ್ರಲ್ಲ ಅದನ್ನ ರಿಲೀಸ್ ಮಾಡಿ, ಹದಿನೈದನೇ ಹಣಕಾಸು ಆಯೋಗ ಯಾವ್ಯಾವ್ದನ್ನ ಶಿಫಾರಸು ಮಾಡಿತ್ತೋ ಆ ಎಲ್ಲ ವಿಶೇಷ ಅನುದಾನವನ್ನು ಕೂಡ ರಿಲೀಸ್ ಮಾಡಿ ಅಂತ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಅಷ್ಟೇ ಅಲ್ಲ, ಮತ್ತೊಂದು ಹೋರಾಟ ಶುರು ಮಾಡಿದ್ರಲ್ಲ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ. ಎಸ್, ತೆರಿಗೆಯಲ್ಲಿ ಆಗ್ತಿರೋ ಅನ್ಯಾಯ ಸರಿಪಡಿಸಿ ಅಂತ ಕೂತ್ಕೊಂಡಿದ್ದಾರೆ. ಮತ್ತೆ ಬೇಸಿಕಲಿ ಅವರು ಇದ್ರ ಕ್ರೆಡಿಟ್ನ ನರೇಂದ್ರ ಮೋದಿ ಅವರಿಗೆ ಬಿಜೆಪಿ ಸರ್ಕಾರ ಕೊಡಕ್ ರೆಡಿನೇ ಇಲ್ಲ. ಇದು ಸುಪ್ರೀಂ ಕೋರ್ಟ್ನ ಆದೇಶದಿಂದ ಬಿಡುಗಡೆ ಆಗಿರೋದು, ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೆ ಇವ್ರು ಬಿಡುಗಡೆ ಮಾಡಿರೋದು. ಆದ್ರೆ ಇದು ನಮಗೆ ಸಾಲದು ಅಂತ ಕೂತ್ಕೊಂಡಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್, ಕಾಂಗ್ರೆಸ್ ಈ ಇಶ್ಯೂನ ಮತ್ತು ಕ್ಯಾರಿ ಮಾಡುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಚುನಾವಣೆ ಈಗ ನಡೆಯೋದು, ಈ ಮುಂದಿನ ಹದಿನಾಲ್ಕು ಕ್ಷೇತ್ರಗಳಿದೆಯಲ್ಲ, ಬಹುತೇಕ ಕ್ಷೇತ್ರಗಳು ಉತ್ತರ ಕರ್ನಾಟಕಕ್ಕೆ ಸೇರಿದವು. ಅಲ್ಲೇ ಬರ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡಿದ್ದು. ಅದೇ ಕಾರಣಕ್ಕಾಗಿ ಈ ಕಡೆ ಬಿಜೆಪಿ ಮಾಸ್ಟರ್ ಸ್ಟ್ರೋಕ್ ಅನ್ನೋ ರೀತಿಯಲ್ಲಿ ಬರ ಪರಿಹಾರವನ್ನು ಬಿಡುಗಡೆ ಮಾಡಿದ್ರೆ, ಆ ಕಡೆ ಕಾಂಗ್ರೆಸ್ ನಮ್ಮ ಹೋರಾಟ ನಾವು ಬಿಡಲ್ಲ ಅಂತ ಕೂರ್ತಿದೆ. ಅಲ್ಲಿಗೆ ಎರಡನೇ ಹಂತದ ಚುನಾವಣೆಯಲ್ಲೂ ಕಾಂಗ್ರೆಸ್ ಇದನ್ನೇ ಬ್ರಹ್ಮಾಸ್ತ್ರ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೆ. ಬಿಜೆಪಿ ಈ ಇಶ್ಯೂ ಬಿಟ್ಟು ಇದು ಮುಗಿದ ಅಧ್ಯಾಯ, ಬರ ಪರಿಹಾರ ಬಿಡುಗಡೆ ಮಾಡಾಯ್ತು ಅಂತ ಹೇಳಿ ಮುಂದೆ ಹೋಗ್ಲಿಕ್ಕೆ ರೆಡಿ ಆಗಿದೆ. ನಿಮ್ಮ ಪ್ರಕಾರ ಮುಂದಿನ ಅಂದ್ರೆ ಎರಡನೇ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆಯ ಫಲಿತಾಂಶ ಬರ ಪರಿಹಾರದ ಇಶ್ಯೂ ಮೇಲೆ ಡಿಸೈಡ್ ಆಗುತ್ತಾ, ಅದ್ರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತಾ? ಈ ಬರ ಪರಿಹಾರದ ಅಸ್ತ್ರ ಬಿಜೆಪಿ ಮೇಲೆ ದುಷ್ಪರಿಣಾಮ ಬೀರುತ್ತಾ ಅಥವಾ ಕಾಂಗ್ರೆಸ್ಗೆ ಬೂಮ್ರ್ಯಾಂಗ್ ಆಗುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.